ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. TET exam, teachers eligibility test, ಶಿಕ್ಷಕರ ಅರ್ಹತಾ ಪರೀಕ್ಷೆ, ಈ ಒಂದು ಎಕ್ಸಾಮ್ ಯಾವಾಗ ಮಾಡ್ಬೋದು, ಹಾಗೆಯೇ ಹೊಸಬರಿಗೆ ಇವಾಗ B.Ed second semester, third semester ಓದ್ತಾ ಇರೋ ಸ್ಟೂಡೆಂಟ್ಸ್ಗಳಿಗೆ TET exam ಬಗ್ಗೆ ಅಷ್ಟು ಐಡಿಯಾ ಇರೋದಿಲ್ಲ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋ. ಯಾವಾಗ ಎಕ್ಸಾಮ್ ಮಾಡಬಹುದು ನೆಕ್ಸ್ಟು, ಅದ್ರ ಜೊತೆಗೆ ಯಾರೆಲ್ಲ ಎಕ್ಸಾಮ್ನ ಬರಿಬೋದು, TET ಪರೀಕ್ಷೆನ ಯಾರೆಲ್ಲ ತೊಗೊಳ್ಬೋದು, PAPER-1 ಯಾರೆಲ್ಲ ಬರಿಬಹುದು, PAPER-2 ಯಾರೆಲ್ಲ ಬರಿಬಹುದು, PAPER-1ನಲ್ಲಿ ಏನೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ, PAPER-2ನಲ್ಲಿ ಏನೆಲ್ಲ ಸಬ್ಜೆಕ್ಟ್ಸ್ ಇರುತ್ತೆ, ನಮಗೆ TET ಪರೀಕ್ಷೆ ಮಾಡಿಕೊಂಡ್ರೆ ನೆಕ್ಸ್ಟ್ ನಮಗೆ ಏನು ಪ್ರಾಫಿಟ್ ಇದೆ, ಸೊ ಇದೆಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಈ ವಿಡಿಯೋ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಎಲ್ರಿಗೂ ಒಂದು ಕನ್ಫ್ಯೂಷನ್ಸ್ ಇರುತ್ತೆ ಟೀಚರ್ಸ್ ಆಸ್ಪಿರೆಂಟ್ಸ್ಗೆ. ಏನಪ್ಪ ಅಂತ ಹೇಳಿದ್ರೆ TET ಅಂದರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಯಾರೆಲ್ಲ ಬರಿಬಹುದು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ TET ಎಕ್ಸಾಮಲ್ಲಿ ನಾವು ಎರಡು ಪೇಪರ್ಸ್ನ ನೋಡ್ತೀವಲ್ವ, PAPER-1 and PAPER-2. So ಫಸ್ಟಿಗೆ ಇಲ್ಲಿ ನಾನು PAPER-1 ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, PAPER-1 ಯಾರೆಲ್ಲ ಬರಿಬಹುದು ಅಂತ. ಸೊ PAPER-1 ಬಂದು ನಿಮಗೆ 1ನೇ ಕ್ಲಾಸಿಂದ 5ನೇ ತರಗತಿಯ ತನಕ ಟೀಚರ್ಸ್ ನೀವು ಆಗಬೇಕು ಅಂತ ಹೇಳಿದ್ರೆ PAPER-1 ನೀವು ಬರಿಬೇಕಾಗತ್ತೆ, ಓಕೆನಾ? ಸೊ ಇಲ್ಲಿ PAPER-1 ಬರಿಬೇಕು ಅಂತಂದರೆ ನೀವು ಏನು ಓದಿರಬೇಕು, ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ PAPER-1 ನೀವು ಬರಿಬೇಕಂದ್ರೆ D.Ed plus PUC ಆಗಿರಲೇಬೇಕು. ನೀವು D.Ed ಮಾಡಿರಬೇಕು, ಅದ್ರ ಜೊತೆಗೆ PUC ಆಗಿರಬೇಕು. 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ ಟೀಚರ್ಸ್ ನೀವು ಆಗಬೇಕಂತ ಹೇಳಿದರೆ D.Ed ಜೊತೆಗೆ PUC ಆಗಿರಬೇಕು, ಅದ್ರ ಜೊತೆಗೆ D.Ed ಅಥವಾ ಡಿಗ್ರಿ ಆಗಿರಬೇಕು. D.Ed ಜೊತೆಗೆ ಡಿಗ್ರಿಯನ್ನು ನೀವು ಮಾಡ್ಕೊಂಡಿರ್ಬೇಕಾಗತ್ತೆ, ಮತ್ತು B.Ed ಜೊತೆಗೆ ಡಿಗ್ರಿ ಮಾಡ್ಕೊಂಡಿರಬೇಕು. ಇಷ್ಟು ಕ್ವಾಲಿಫಿಕೇಷನ್ ನಿಮಗೆ ಇತ್ತು ಅಂತಂದರೆ ನೀವು PAPER-1 ನೀವು ಬರೆಯುವಂತಹ ಎಲ್ಲ ಅರ್ಹತೆಗಳು ನಿಮಗೆ ಇರುತ್ತೆ, ಓಕೆನಾ? PAPER-1 ನೀವು PUC plus D.Ed ಆಗಿರಬೇಕು, ಡಿಗ್ರಿ ಪ್ಲಸ್ D.Ed ಆಗಿರಬೇಕು, B.Ed plus degree ಆಗಿರಬೇಕು. ಇಂಥವ್ರು ನೀವೇನು ಬರಿಬೋದು, PAPER-1 ಪರೀಕ್ಷೆಯನ್ನು ನೀವು ತಗೊಳ್ಬಹುದು, ಓಕೆನಾ? ಇನ್ನು PAPER-2 ಯಾರೆಲ್ಲ ಬರಿಬಹುದು ಅಂತ ಹೇಳಿದರೆ D.Ed plus degree ಆಗಿರೋರು ಕೂಡ PAPER-2 ಅನ್ನು ಬರಿಬೋದು. ಇನ್ನು B.Ed plus degree, BSc, BCom, BA, any degree, ನೀವು ಯಾವುದೇ ಡಿಗ್ರಿ ಮಾಡಿದರೂ D.Ed ಜೊತೆಗೆ ಆಗಿರಬೇಕು ಪ್ಲಸ್ B.Ed ಆಗಿರಬೇಕು. ಅಂಥವ್ರು ಏನು ಮಾಡ್ಬೋದು, PAPER-2 ಎಕ್ಸಾಮ್ನ ನೀವು ತೊಗೊಳ್ಬೋದು. ಸೊ ಇಷ್ಟು ಕನ್ಫ್ಯೂಷನ್ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. PAPER-1 ಯಾರೆಲ್ಲ ಬರಿಬೋದು, PAPER-2 ಯಾರೆಲ್ಲ ಬರಿಬೋದು ಅಂತ. ಸೊ PAPER-1 ಅಂತ ಬಂದಾಗ 1ನೇ ಕ್ಲಾಸಿಂದ 5ನೇ ಕ್ಲಾಸ್ ತನಕ ಟೀಚರ್ಸ್ ಆಗುವಂತಹ ಎಲ್ಲ ಕ್ಯಾಂಡಿಡೇಟ್ಸ್ ಈ ಎಕ್ಸಾಮ್ನ ತೊಗೊಳ್ಬೋದು. ಇನ್ನು PAPER-2 ಅಂತ ಬಂದಾಗ 6th to 8th standard ತನಕ ಟೀಚರ್ಸ್ ಆಗಬೇಕು ಅಂತ ಅನ್ನೋರು ಪೇಪರ್ 2 ಅನ್ನು ನೀವು ತಗೊಳ್ಬೇಕಾಗತ್ತೆ. ಇನ್ನು ಪೇಪರ್ 1 ಅಂತ ಬಂದಾಗ ನಿಮಗೆ ಎಷ್ಟು ಮಾರ್ಕ್ಸಿಗಿರುತ್ತೆ ಎಕ್ಸಾಮ್ ಅಂತ ಹೇಳಿದ್ರೆ, ನಿಮಗೆ 150 ಮಾರ್ಕ್ಸಿಗೆ ಎಕ್ಸಾಮ್ ಕಂಡಕ್ಟ್ ಮಾಡೋ ಅಂಥದ್ದು. ಎಷ್ಟು ಸಬ್ಜೆಕ್ಟ್ನ ನೀವು ಓದಬೇಕಾಗತ್ತೆ ಹಾಗಾದರೆ? 5 ಸಬ್ಜೆಕ್ಟ್ಗಳನ್ನು ಓದಬೇಕಾಗತ್ತೆ. ಇನ್ನೊಂದು ನೀವು ನೆನಪಿಟ್ಕೋಬೇಕು, TET ಪರೀಕ್ಷೆಯಲ್ಲಿ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳಿರೋದಿಲ್ಲ, ಆಯಿತಾ? ಅಂದರೆ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ನೀವು ಮುಂಚೆ KPSC ಅವರು ಅಥವಾ KEA ಅವರು ಮಾಡಿರುವಂತಹ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, PDO ಆಗಿರ್ಬೋದು, KAS ಆಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ಎಕ್ಸಾಮ್ಸ್ನ ನೀವು ಬರೆದಿರ್ತೀರಿ ಅಲ್ಲ, ಸೊ ಅಲ್ಲಿ ನಿಮಗೆ ಋಣಾತ್ಮಕ ಅಂಕಗಳಿರುತ್ತೆ. ಆದರೆ ಇಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳು ಅಥವಾ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ಸರಿನಾ? ನೀವು 150 ಮಾರ್ಕ್ಸಿಗೆ ನೀವು ಎಷ್ಟು ಮಾರ್ಕ್ಸ್ ಬೇಕಾದ್ರೂ ಸ್ಕೋರ್ ಮಾಡ್ಬೋದು. ಆದರೆ ಮೆರಿಟ್ ಲಿಸ್ಟಲ್ಲಿ ನೀವು ಪಾಸ್ ಮಾಡಬೇಕು, ನನ್ನ ಹೆಸರು ರ್ಯಾಂಕಲ್ಲಿ ಇರಬೇಕು ಅಂತ ಹೇಳಿದ್ರೆ ನೀವು 120 to 130 ಒಳಗಡೆ ನೀವು ಮಾರ್ಕ್ಸ್ ಸ್ಕೋರ್ ಮಾಡಲೇಬೇಕಾಗುತ್ತೆ TET paper 1 and paper 2ನಲ್ಲಿ. ಯಾಕಂದರೆ ನೆಕ್ಸ್ಟು HSTR GPSTR ಕಾಲ್ ಆದಾಗ ನಿಮಗೆ TET ಅಂಕಗಳನ್ನ ಕೂಡ ಪರಿಗಣನೆ ಮಾಡೋದ್ರಿಂದ TET marks ಕೂಡ ಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಪೇಪರ್ 1 ಅಂತ ಬಂದಾಗ ಇಲ್ಲಿ 150 ಮಾರ್ಕ್ಸಿಗಿರುತ್ತೆ, 5 ಸಬ್ಜೆಕ್ಟ್ಸ್ ಇರುತ್ತೆ. ಯಾವ್ಯಾವುದು? Language 1 Kannada, language 2 English. ನೀವು ಪ್ರಥಮ ಭಾಷೆ ಯಾವುದನ್ನು ಪ್ರಿಫರ್ ಮಾಡ್ತೀರಾ? ಕನ್ನಡ ಜೊತೆ ಉರ್ದು, ತಮಿಳ್, ಮಲಯಾಳ ಯಾವ್ದು ಬೇಕಾದ್ರೂ ಆಗಿರ್ಬೋದು, ಆಯಿತಾ? ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್. ಇಲ್ಲಿ ನೆಕ್ಸ್ಟ್ ಅದ್ರ ಜೊತೆಗೆ ಸೈಕಾಲಜಿ ಇರುತ್ತೆ, ಮ್ಯಾಥಮೆಟಿಕ್ಸ್ ಇರುತ್ತೆ, ಹಾಗೆಯೇ ಸೈನ್ಸ್ ಅಂದರೆ EVS ಇರುತ್ತೆ. ಸೊ ಇಷ್ಟು ನಿಮ್ಮ ಒಂದು ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ಸಬ್ಜೆಕ್ಟ್ ಆಗಿರುತ್ತೆ. Kannada, English, psychology, mathematics, science ಅಂದರೆ EVS, ಓಕೆನಾ? ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಅಂತ ಏನು ಹೇಳ್ತೀವಲ್ಲ, ಪರಿಸರ ವಿಜ್ಞಾನ. ಇಷ್ಟು ಸಬ್ಜೆಕ್ಟನ್ನು ನೀವು ಪೇಪರ್ 1 ಬರೆಯೋವಂಥವ್ರು ಏನು ಓದ್ಕೊಳ್ಬೇಕಾಗತ್ತೆ. ಇನ್ನು ಪೇಪರ್ 2 ಅಂತ ಬಂದಾಗ ಇಲ್ಲಿ ಕೂಡ ನಿಮಗೆ 150 ಮಾರ್ಕ್ಸ್ ಇರುತ್ತೆ. ಸೊ ಪೇಪರ್ 2ನಲ್ಲಿ ನಾವು ಆರ್ಟ್ಸ್ ಹಾಗೆಯೇ ಸೈನ್ಸ್ ಅಂತ ಹೇಳಿ ಡಿವೈಡ್ ಮಾಡ್ಕೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಾವು ಆರ್ಟ್ಸ್ ನೀವು ಏನು ತೊಗೊಂಡಿರ್ತೀರಾ, BA students ಏನಿರ್ತೀರಾ, ನೀವೇನು ಮಾಡ್ತೀರಾ, ಪ್ರಥಮ ಭಾಷೆ ಕನ್ನಡ ಅಥವಾ ಇಂಗ್ಲೀಷ್ ಯಾವುದಾದ್ರೂ ತೊಗೊಳ್ತೀರಾ, ಬಟ್ ಇನ್ನು ದ್ವಿತೀಯ ಭಾಷೆ ಇಂಗ್ಲೀಷ್ ಕನ್ನಡ ಯಾವುದಾದ್ರು ತೊಗೊಳ್ತೀರಾ. ನೀವು ಪ್ರಥಮ ಭಾಷೆ ಯಾವುದು ನಿಮಗೆ ಬೆಸ್ಟ್ ಅನ್ಸುತ್ತೋ, ನೀವು ಯಾವ್ದು ತೊಗೊಂಡಿದ್ರಿ ಅದು. ಹಾಗೆಯೇ ಸೆಕೆಂಡ್ ಕನ್ನಡ ಇಂಗ್ಲೀಷ್ ಕಂಪಲ್ಸರಿ ಇದ್ದೇ ಇರುತ್ತೆ. ಆ್ಯಂಡ್ ಮೂರನೇದಾಗಿ ಸೈಕಾಲಜಿ, ಹಾಗೆಯೇ ನಾಲ್ಕನೇದಾಗಿ social science ಮತ್ತು ಪೆಡಗಾಗಿ. ಇಷ್ಟು ಸಬ್ಜೆಕ್ಟ್ಸು ಆರ್ಟ್ಸ್ ಅಂದರೆ BA ಸ್ಟೂಡೆಂಟ್ಸ್ಗೆ ಇರೋ ಅಂಥದ್ದು. Kannada, English, psychology, social science plus pedagogy ಇಷ್ಟೇ ಇರುತ್ತೆ. ಇನ್ನು ಸೈನ್ಸ್ ಮತ್ತು ಮ್ಯಾಥ್ಸ್ ಸ್ಟೂಡೆಂಟ್ಸ್ ಅಂತ ಬಂದಾಗ ಈ ಮೂರು ಸಬ್ಜೆಕ್ಟ್ಗಳ ಜೊತೆಗೆ ಲಾಸ್ಟಲ್ಲಿ ನಿಮ್ಮ ಒಂದು ಸಬ್ಜೆಕ್ಟ್ ಏನಿದೆ ಸೈನ್ಸ್ ಮತ್ತು ಮ್ಯಾಥ್ಸನ್ನು ನೀವು ಓದ್ಕೊಳ್ಬೇಕಾಗುತ್ತೆ. ಇಷ್ಟು ಏನು ನಿಮ್ಮ ಪೇಪರ್ 1 ಹಾಗೆ ಪೇಪರ್ 2ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಆಗಿರುತ್ತೆ. ಸೊ ಇನ್ನು TET ಮಾಡ್ಕೊಳ್ಳೋದ್ರಿಂದ ಏನು ಲಾಭ, ಏನಕ್ಕೋಸ್ಕರ TET ಬೇಕು ಅಂತ ಹೇಳಿದ್ರೆ, ನಾವು ಪೇಪರ್ 1 ತೊಗೊಂಡು ನಾವು ಪೇಪರ್ 1ನಲ್ಲಿ ನಾವು ಮಾರ್ಕ್ಸನ್ನು ಚೆನ್ನಾಗಿ ಸ್ಕೋರ್ ಮಾಡ್ತು ಅಂತಂದರೆ PSTR ಅಂದರೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ನಾವು ಪ್ರೈಮರಿ ಸ್ಕೂಲ್ಗೆ ಟೀಚರ್ಸ್ ಆಗೋದಕ್ಕೆ ನಮಗೆ TET compulsory ಕೇಳೇ ಕೇಳ್ತಾರೆ, ಆಯಿತಾ? ಇನ್ನು ನಾವು HSTR high school teachers ಆಗಬೇಕು ಅಂತಂದ್ರೂ ಕೂಡ PAPER-2ನ ನಾವು ತಗೊಳ್ಬೇಕಾಗುತ್ತೆ. 6ನೇ ಕ್ಲಾಸಿಂದ 8ನೇ ಕ್ಲಾಸ್ ತನಕ GPT, HSTRಗೂ ಕೂಡ ಏನು PAPER-2 ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಮುಂದೆ ಬರುವಂತಹ HSTR ಆಗಿರ್ಬೋದು, PSTR ಆಗಿರ್ಬೋದು, GPSTR ಎಲ್ಲ ಪರೀಕ್ಷೆಗಳಿಗೂ ಕೂಡ TETಯನ್ನು ಕೇಳ್ತಕ್ಕಂತಹ ಚಾನ್ಸಸ್ 99% ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ TET ಯಾವಾಗ ಕಾಲಾದರೂ ಕೂಡ ನಾವು ಈ ಕ್ಷಣ ಕಾಲಾದರೂ ಕೂಡ ಬರಿತೀವಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿ ಬಂದ್ಬಿಡಬೇಕು. ಯಾಕೆ ಅಂತಂದರೆ B.Ed ಅದೇ ಓದಿರ್ತೀವಿ, 1ನೇ ಕ್ಲಾಸಿಂದ 10ನೇ ಕ್ಲಾಸ್ ತನಕನೂ ಸೇಮ್ ಸಿಲೆಬಸ್ ಓದಿರ್ತೀವಿ. ಸೊ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿರುತ್ತೆ ನಮಗೆ. ಸೈನ್ಸ್ ಸ್ಟೂಡೆಂಟ್ಸ್ ಆದರೆ ನೀವು ಸೈನ್ಸೇ ಓದಿರ್ತೀರಿ, ಮ್ಯಾಥ್ಸ್ ಅವರಾಗಿದ್ದರೆ ಮ್ಯಾಥ್ಸು, ಹಾಗೆ social science ಅವರಾಗಿದ್ದರೆ social science. ಮತ್ತು ನಾವು TPಗೆ ಹೋಗ್ತೀವಿ, ಏನು teaching ಪ್ರಾಕ್ಟೀಸ್ ಅಂತ, ಅಲ್ಲಿ ಕೂಡ ಮಕ್ಳಿಗೆ ನಾವು ಅದನ್ನೇ ಹೇಳ್ಕೊಡ್ತಾ ಇರ್ತೀವಲ್ವ. ಸೊ ನಾವು ಏನು ಹೇಳ್ಕೊಡ್ತೀವಿ ಅದು ನಮ್ಮ ಮೈಂಡಲ್ಲಿ ಹಾಗೆ ಕೂತ್ಕೊಂಡಿರುತ್ತೆ. ಅದಕ್ಕೋಸ್ಕರ TET ಪರೀಕ್ಷೆ ಅನ್ನೋದು ಮುಂದೆ ಬರ್ತಕ್ಕಂತಹ HSTR ಆಗಿ GPSTR, PSTR ಪರೀಕ್ಷೆಗಳ ದೃಷ್ಟಿಯಿಂದ ಬಹಳ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ TETಗೆ ಯಾವ ಬುಕ್ಸ್ನ ರೆಫರ್ ಮಾಡಬೇಕು ಅಂತ. ಸೊ ನನ್ನ ಪ್ರಕಾರ ನಾನು ಫಸ್ಟ್ ಟೈಮ್ ನಾನು TET attend ಮಾಡಿದಾಗ ನಾನು 100+ ಸ್ಕೋರ್ ಮಾಡಿದ್ದೆ, ಆಯಿತಾ. ಸೊ ನೀವು ಇವಾಗ HSTR, GPSTR ಏನು ಕಾಲ್ ಮಾಡ್ತಾರೆ ಆವಾಗ ನಿಮ್ಮ ಹೆಸರು ರ್ಯಾಂಕಲ್ಲಿ ಬರಬೇಕು ಅಂತಂದರೂ ಕೂಡ ನೀವು 100+, 100 ಮೇಲೇ ನೀವು ಸ್ಕೋರ್ ಮಾಡಬೇಕಾಗತ್ತೆ. ಸೊ ನಾನು ಓದಿರೋ ಬುಕ್ಸ್ನ ನಾನು ನಿಮ್ಗೆ ರೆಫರ್ ಮಾಡ್ತೀನಿ. ನಾನು ಎಕ್ಸ್ಟ್ರಾ ಯಾವುದೇ ಬುಕ್ಸ್ ತೊಗೊಂಡಿಲ್ಲ. 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ಇರ್ತಕ್ಕಂತಹ ಎಲ್ಲ ಟೆಕ್ಸ್ಟ್ ಬುಕ್ಸ್ಗಳನ್ನು ನೀವು ಒಂದು ಬಿಡದಂಗೆ ಓದಬೇಕಾಗುತ್ತೆ, ಆಯಿತಾ. social science ಆಗಲಿ, ಮ್ಯಾಥ್ಸ್ ಆಗಲಿ ಅಥವಾ ಸೈನ್ಸ್ ಆಗಲಿ, ಎಲ್ಲ ಸಬ್ಜೆಕ್ಟನ್ನು ಕೂಡ ನೀವು ಕವರ್ ಮಾಡಿ ಆದಮೇಲೆ ಅದನ್ನು 2 ಸಲ ರಿವಿಷನ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ 3 ಟೈಮ್ಸ್ ಆಗಿದೆ, ಒಂದು ಸಲ ಓದಿರ್ತೀರಿ, ಆಮೇಲೆ ಒಂದು 2 ಸಲ ರಿವೈಸ್ ಮಾಡ್ಕೊಂಡಿರ್ತೀರಿ. ಸೊ ಆಲ್ರೆಡಿ ನಿಮಗೆ ತಲೆಯಲ್ಲಿ ರಿಜಿಸ್ಟರ್ ಆಗಿಬಿಟ್ಟಿರುತ್ತೆ, ಆಯಿತಾ, ಈ ಪ್ರಶ್ನೆಗೆ ಇದೇ ಉತ್ತರ. ಸೊ ವಿತೌಟ್ ಆಪ್ಷನ್ಸ್ ಕೇಳಿದ್ರು ಕೂಡ ನಾನು ಆನ್ಸರ್ ಮಾಡಬಲ್ಲೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ನಿಮಗಿರುತ್ತೆ. ಅಟ್ಲೀಸ್ಟ್ ಟೂ ಟೈಮ್ಸ್ ಆದರೂ ನೀವೇನು ಮಾಡಬೇಕಾಗುತ್ತೆ, ರಿವೈಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹೆಚ್ಚಾಗಿ ನಾನು ಪ್ರಿಫರ್ ಮಾಡೋದು ಟೆಕ್ಸ್ಟ್ ಬುಕ್ಸ್ಗಳನ್ನು. ಸೊ 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ, PUC ತನಕ ಇರ್ತಕ್ಕಂತಹ ಎಲ್ಲ ಸಿಲೆಬಸ್ಗಳನ್ನು ನೀವು ಕವರ್ ಮಾಡಲೇಬೇಕಾಗುತ್ತೆ. ಇನ್ನು ವ್ಯಾಕರಣ ಅಂತ ಬಂದಾಗ, ಕನ್ನಡ ಅಥವಾ ಇಂಗ್ಲೀಷ್ ಯಾವುದೇ ವ್ಯಾಕರಣ ಅಂತ ಬಂದಾಗ ನಿಮಗೆ ಇವಾಗ ಟೆಕ್ಸ್ಟ್ ಬುಕ್ಸ್ನ ಹಿಂದೆಗಡೆ ಭಾಷಾಭ್ಯಾಸ ಅಂತ ಇರುತ್ತೆ ಅಲ್ವಾ, ಆ್ಯಕ್ಟಿವಿಟೀಸ್ ಅಂತ ಇರುತ್ತೆ. ಅಲ್ಲಿ ಇರುವಂತಹ ನೀವು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಕೂಡ ನೀವು ತಗೊಳ್ಳಿ, ಎಲ್ಲ ಭಾಷಾಭ್ಯಾಸಗಳನ್ನು ಕೊಟ್ಟಿರ್ತಾರೆ ಅಲ್ಲಿ, ಅದನ್ನು ನೀವು ವರ್ಕ್ ಮಾಡಿ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಗ್ರಾಮರ್ ಬುಕ್ಸ್ಗಳನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸಪ್ರೇಟಾಗಿ ಯಾವ್ಯಾವ ಬುಕ್ಸ್ಗಳು ನೀವು ಓದಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು. ಇನ್ನು ಸೈಕಾಲಜಿ ಅಂತ ಬಂದಾಗ ನಾನು ಓದಿರೋದು ಬಂದು ವಾಮದೇವಪ್ಪನವರ ಬುಕ್, ಅದ್ರ ಜೊತೆಗೆ KM Suresh ಅವರು ಬರೆದಿರುವಂತಹ ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ. ಈ ಎರಡು ಬುಕ್ಸ್ ತುಂಬಾ ಬೆಸ್ಟ್ ಬುಕ್ಸ್ ನನ್ನ ಪ್ರಕಾರ. ಸೊ ಇದಿಷ್ಟು ಬುಕ್ಸ್ನ ನೀವು ಓದ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು TET ಪರೀಕ್ಷೆಯಲ್ಲಿ 100+ ಸ್ಕೋರ್ ಮಾಡ್ಬೋದು. ಸೊ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ಇನ್ನು TET ಪರೀಕ್ಷೆನಲ್ಲಿ ಕಟ್ ಆಫ್ ಮಾರ್ಕ್ಸ್ ಎಷ್ಟಿರುತ್ತೆ, ಎಷ್ಟು ಸ್ಕೋರ್ ಮಾಡಿದ್ರೆ ಎಲಿಜಿಬಲ್ ಅನ್ನೋದು ಒಂದು ಕ್ವೆಶನ್ ಇವಾಗ ಹೊಸಬ್ರಿಗೆ ಇರುತ್ತೆ, ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಬೇಕಂತ. ಸೊ ಇಲ್ಲಿ SC ST ಸ್ಟೂಡೆಂಟ್ಸ್ಗಳಿಗೆ ಹಾಗೆಯೇ ಜನರಲ್ ಸ್ಟೂಡೆಂಟ್ಸ್ಗಳಿಗೆ ಬೇರೆ ಬೇರೆ ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. PAPER-1 and PAPER-2 ಎರಡಕ್ಕೂ ಸೇಮ್ ಕಟ್ ಆಫ್ ಮಾರ್ಕ್ಸ್ ಇರುತ್ತೆ, ಬಟ್ ಏನು ಕ್ಯಾಟಗರಿ ಮೇಲೆ ಹೋಗುತ್ತೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ SC ST ಸ್ಟೂಡೆಂಟ್ಸ್ಗಳಿಗೆ 82 ಅಥವಾ 83 ಏನಿದೆ ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. ಎವ್ರಿ ಇಯರ್ 82 ಅಥವಾ 83, ಲಾಸ್ಟ್ 83 ಸ್ಟಾಪ್ ಮಾಡಿ ಕಟ್ ಆಫ್ ಮಾರ್ಕ್ಸ್ 83 ಇತ್ತು. ಸೊ ಇನ್ನು ಜನರಲ್ ಕ್ಯಾಟಗರಿ ಅವರಿಗೆ 90 ಕಟ್ ಆಫ್ ಮಾರ್ಕ್ಸ್ ಇರುತ್ತೆ, ಅಂದರೆ 89 90 ಕಟ್ ಆಫ್ ಮಾರ್ಕ್ಸ್ ಇರುತ್ತೆ. ಸೊ ಇದಿಷ್ಟು ಏನು ನೀವು ತೊಗೊಂಡ್ರೆ 83 ಅಥವಾ 84 ಅಥವಾ 90 ಅಥವಾ 91, ಜನರಲ್ ಅವರಾಗಿದ್ದರೆ 90 91 ತೊಗೊಂಡ್ರೆ ನೀವು ಎಲಿಜಿಬಲ್ ಅಂತ. ಬಟ್ ಎಲಿಜಿಬಲ್ ಮಾರ್ಕ್ಸ್ಗೋಸ್ಕರನೇ ನೀವು ಓದೋದಕ್ಕೆ ಹೋಗಬೇಡಿ. ನೆಕ್ಸ್ಟು ಬರ್ತಕ್ಕಂತಹ ಎಕ್ಸಾಮ್ನ ತಲೇಲಿ ಇಟ್ಕೊಂಡು ನೀವು 100 ಪ್ಲಸ್ 120 to 130 ಒಳಗಡೆ ಸ್ಕೋರ್ ಮಾಡೋದಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗ್ತೀರಾ. ಸೊ ಇನ್ನೂ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತೀರಾ ನೆಕ್ಸ್ಟು TET ಯಾವಾಗ ಕಾಲ್ ಆಗುತ್ತೆ ಅಂತ. ಸೊ ನನ್ನ ಪ್ರಕಾರ ಮಾರ್ಚ್ ಎಂಡಿಂಗ್ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ TET ಪರೀಕ್ಷೆಯನ್ನು ಕಾಲ್ ಮಾಡ್ತಕ್ಕಂತಹ ಚಾನ್ಸಸ್ ಇದೆ. ಅಷ್ಟು ಒಳಗಡೆ ನೀವು ಎಲ್ಲ ಸಬ್ಜೆಕ್ಟ್ಗಳನ್ನ ಕವರ್ ಮಾಡಿ ಓದ್ಕೊಂಡು ರೆಡಿ ಇಡಿ. ಅವ್ರು ಕಾಲ್ ಮಾಡಿದ ತಕ್ಷಣ ನೀವು ರಿವಿಷನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆದರೆ ಚೆನ್ನಾಗಿರುತ್ತೆ.
ಸೊ ಇದಿಷ್ಟು ಏನು TET ಬಗ್ಗೆ ಇರ್ತಕ್ಕಂತಹ ಒಂದು ಡೌಟ್ ಏನಿತ್ತು ಅದನ್ನು ಕ್ಲಾರಿಫೈ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.